Hi hello, welcome to my channel. ಯಾರೆಲ್ಲ ಭಾಗ ಒಂದನ್ನು ನೋಡಿಲ್ಲ ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ನೀನೇ ನಾನಾದೆ ಭಾಗ 2. ಒಲೆಯ ಮೇಲೆ ನೀರು ಕೊತಕೊತ ಕುದಿಯುತ್ತಿತ್ತು. ನನ್ನ ಮೇಲಿರುವ ದೃಷ್ಟಿಯ ಮನವು ಕೋಪದಿಂದ ಹೀಗೆ ಕುದಿಯುತ್ತಿದೆಯೋ ಇಲ್ಲವೋ? ಆ ತೀಕ್ಷ್ಣ ದೃಷ್ಟಿಯ ಅರ್ಥವೇನೂ ತಿಳಿಯದೆ ಮನಸ್ಸು ಗೊಂದಲ. ಪ್ರತಿದಿನ ಗೊಂದಲ, ಆತಂಕಗಳಲ್ಲೇ ಏಕೆ ಬೆಳಗಾಗುತ್ತದೆ ಎಂದು ನನ್ನ ಮನ ನನ್ನನ್ನು ಪ್ರಶ್ನಿಸುತ್ತಿತ್ತು. ನಾನದಕ್ಕೆ ಸದ್ಯ ಸುಮ್ಮನಾಗಿ ಮೊದಲು ತಿಂಡಿ ತಯಾರು ಮಾಡುವತ್ತ ಗಮನ ಹರಿಸು, ಇನ್ನು ಸ್ವಲ್ಪ ಹೊತ್ತಿಗೆ ಎಲ್ಲರಿಗೂ ಕಾಫಿ ಬೇರೆ ಮಾಡಬೇಕು ಎಂದು ನನ್ನ ಮನಸ್ಸನ್ನು ಸುಮ್ಮನಾಗಿಸಲು ನೋಡುತ್ತಿದ್ದೆ. ಆದರೆ ಆ ದೃಷ್ಟಿ ನನ್ನ ಮೇಲೆಯೇ ನೆಟ್ಟಿರುವಾಗ ನಾ ಹೇಗೆ ನೆಮ್ಮದಿಯಾಗಿ ಕೆಲಸದತ್ತ ಚಿತ್ತ ಹರಿಸಲಿ? ಇಲ್ಲ, ಇನ್ನು ನನ್ನಿಂದ ಸಾಧ್ಯವಿಲ್ಲ ಎನಿಸಿ ಹಿಂದೆ ತಿರುಗಿ ಮತ್ತೊಮ್ಮೆ ಧೈರ್ಯ ಮಾಡಿ ನುಡಿದೆ. ಸಾರಿ, ನನಗೆ ಏನ್ ಮಾಡಬೇಕೋ ತಿಳಿಯಲಿಲ್ಲ. ನಿಮಗೆ ತೊಂದರೆ ಮಾಡುವ ಉದ್ದೇಶವಿರಲಿಲ್ಲ. ನನ್ನ ಕರ್ತವ್ಯ ನಿಭಾಯಿಸುವ ಯೋಚನೆ ಒಂದೇ ಇತ್ತು. ಸಾರಿ ಎಂದೇ ತಲೆ ಬಗ್ಗಿಸಿ. ತಲೆ ಎತ್ತುವ ಧೈರ್ಯ ಇರಲಿಲ್ಲ. ಹಾಗೆಂದು ಸಾರಿ ಕೇಳುವುದು ಬಿಟ್ಟು ಇನ್ನೇನು ಮಾಡಬೇಕು ಎಂದು ತಿಳಿಯಲಿಲ್ಲ. ಅಲ್ಲಿ ನಡೆದದ್ದು ಏನೆಂದರೆ, ಹಿಂದಿನ ದಿನ ನಾನು ಸೊಸೆಯಾಗಿ ನನ್ನ ಮೊದಲ ದಿನದ ಕರ್ತವ್ಯ ಮಾಡಲಾಗಿರಲಿಲ್ಲ. ಅದು ಮತ್ತೆ ಪುನರಾವರ್ತನೆ ಆಗಬಾರದೆಂದು ಅತ್ತೆಯ ಬಳಿ ಮಾರನೇ ದಿನದ ಬೆಳಗಿನ ಕೆಲಸಗಳ ಬಗ್ಗೆ ಚರ್ಚಿಸಿ 5 ಗಂಟೆಗೆ ಏಳಬೇಕೆಂದು ನಿರ್ಧರಿಸಿ ಅಲಾರಾಂ ಇಟ್ಟು ಮೊಬೈಲ್ ಚಾರ್ಜ್ ಚೆಕ್ ಮಾಡಿಟ್ಟೆ. ಅಷ್ಟರಲ್ಲಿ ಮಾವನೊಡನೆ ಹರಟುತ್ತಿದ್ದ ನನ್ನವ ಸಹ ಮಲಗಲು ಬಂದ. ಮತ್ತೊಂದು ಇರುಳು ನನ್ನವನ ಜೊತೆ. ಆದರೂ ಪ್ರತಿ ಇರುಳಲ್ಲಿ ಹೊಸತನ ತೋರುವ ಪ್ರೀತಿ. ಅವರ ಎದೆ ಬಡಿತ ಈಗೀಗ ಅಮ್ಮನ ಮಡಿಲು ಮರೆಸುವ ಯತ್ನ ನಡೆಸಿದೆ. ಸವಿಕನಸುಗಳಲ್ಲಿ ನೆಮ್ಮದಿಯ ನಿದ್ರೆಯಲ್ಲಿರುವಾಗಲೇ ಅಲಾರಾಂ ಬಡದಿತ್ತು ಅನಿಸುತ್ತದೆ. ಕುಂಭಕರ್ಣಿಯಂತೆ ನಿದ್ದೆ ಮಾಡುವ ನನಗೆ ಕೇಳಲಿಲ್ಲವಲ್ಲ. ನನ್ನವ ಮೆಲ್ಲನೆ ಎಬ್ಬಿಸುತ್ತಿದ್ದ. ಅವರು ನಿದ್ದೆಯಿಂದ ಎಚ್ಚರವಾಗಿದ್ದರು. ಮಂಪರಿನಲ್ಲೇ ಮೆಲ್ಲನೆ ನನ್ನ ಕೆನ್ನೆ ತಟ್ಟಿ, ಕಂದ ನೋಡೋ, ಅಲಾರಾಂ ಹೊಡೆದುಕೊಳ್ಳುತ್ತದೆ, ಎದ್ದೇಳು ಎಂದು ಮೊಬೈಲ್ ಕೈಗಿಟ್ಟರು. ನಾ ಸ್ವಲ್ಪ ಮಿಸುಕಾಡಿ ಮೊಬೈಲ್ ನೋಡಿದೆ. 4:30ರ ಅಲಾರಾಂ ಆರಿಸಿ ಮಲಗಿದೆ. ನಿದ್ದೆಯ ಜೊತೆ ಗುದ್ದಾಡುತ್ತಿದ್ದೆ, ನನ್ನ ಬಿಡು ಎಂದು. ನನ್ನವ ಮತ್ತೆ ನಿದ್ದೆಗೆ ಜಾರಿದರು ಎನಿಸುತ್ತದೆ. 4:35ಕ್ಕೆ ಎರಡನೇ ಅಲಾರಾಂ ಬಡಿಯಿತು. ಮತ್ತೆ ಅಲಾರಾಂ ಆರಿಸಿ ಮಗ್ಗಲು ಬದಲಾಯಿಸಿದೆ. ಅವರು ಮತ್ತೆ, ಕಂದ ಸಮಯ ಎಷ್ಟು, ಯಾಕೆ ಅಲಾರಾಂ ಸ್ಪೌಸ್ ಮಾಡಿದೆ ಎಂದರು ಕಣ್ಣ ಮುಚ್ಚಿ. ನಾನು ಸ್ವಲ್ಪ ಕಣ್ಣು ತೆರೆದು ಅವರ ಮೊಗ ನೋಡಿ ಕಣ್ಣು ಮುಚ್ಚಿ, ಇನ್ನೂ 4:35, ನಾನು ಅಲಾರಾಂ ಆಫ್ ಮಾಡಿದೆ, ಸ್ಪೌಸ್ ಮಾಡಿಲ್ಲ. ಇನ್ನು 4 ಸಾರಿ ಹೊಡೆಯುತ್ತದೆ, ಆಮೇಲೆ ಆಫ್ ಮಾಡಿ 5 ಗಂಟೆಗೆ ಹೇಳ್ತೀನಿ ಎಂದು ಹೊದಿಕೆಯ ಒಳಗೆ ಮುದುರಿದೆ. ಸ್ವಲ್ಪ ಹೊತ್ತಿನಲ್ಲೇ ಮೂರನೇ ಅಲಾರಾಂ ಬಡಿಯಿತು. ಹಾಗೆ ಮಿಸುಕಾಡಿ ಒದ್ದಾಡಿ ಆರಿಸುವ ವೇಳೆಗೆ ಅದು ಅದರ ರಾಗ ನಿಲ್ಲಿಸಿತ್ತು. ಮೆಲ್ಲಗೆ ಕಣ್ಣು ತೆರೆದು ನೋಡಿದೆ. ನನ್ನವ ನನ್ನನ್ನು ದಿಟ್ಟಿಸುತ್ತಿದ್ದ. ಅವರ ಕೈಯಲ್ಲಿ ಮೊಬೈಲ್ ಇತ್ತು. ಏನು ಎಂಬಂತೆ ನೋಡಿದೆ.
ನೀನು 5 ಗಂಟೆಗೆ ಏಳಲು 4:30ರಿಂದ ಏಕೆ ಅಲಾರಂ ಎಂದರು. ಅವರ ಮೊಗ ನೋಡುತ್ತಾ ನಿದ್ದೆ ಸರಿಯುತ್ತಿತ್ತು. ಅದು ನಿದ್ದೆಯಿಂದ ಏಳಲು ಕಷ್ಟ, ಅದಕ್ಕೆ ಎಂದೇ ತಡವರಿಸುತ್ತಾ. ಹಾಗಾದರೆ ನೀನು 5 ಗಂಟೆಗೆ ನಿದ್ದೆಯಿಂದ ಏಳಲು ನಾನು 4:30ಕ್ಕೆ ಹೇಳಬೇಕಾ ಎಂದರು. ನನಗೆ ಏನು ಹೇಳಬೇಕು ತೋಚಲಿಲ್ಲ. ತಲೆ ಬಗ್ಗಿಸಿ ಎದ್ದು ಕುಳಿತೆ. ಮೂರನೇ ಅಲಾರಾಂ ಬಡಿಯಿತು. ಬೇಗ ಅವರ ಕೈಯಿಂದ ಮೊಬೈಲ್ ಕಿತ್ತು ಎಲ್ಲ ಅಲಾರಾಂಗಳನ್ನು ಆಫ್ ಮಾಡಿ ಬಾತ್ರೂಮ್ಗೆ ಓಡಿದೆ. ಮನದಲ್ಲಿ ಗೊಂದಲಗಳು ಹುಟ್ಟುತ್ತಿತ್ತು. ನನ್ನ ಮನಸ್ಸು ಏಕೋ ಮೌನವಾಗಿತ್ತು. ಹೌದು, ಎಲ್ಲ ಬದಲಾಗಿದೆ. ಆಗ ನನ್ನ ಮನೆಯಲ್ಲಿ ನಾನೊಬ್ಬಳೇ ನನ್ನ ರೂಮಲ್ಲಿ ಪರೀಕ್ಷೆಗಳು ಇದ್ದಾಗ ಬೇಗ ಹೇಳಬೇಕೆಂದರೆ ಹೀಗೆ 5-6 ಅಲಾರಂಗಳು ಇಟ್ಟು ಹೇಳುವುದು. ಇಲ್ಲ, ಅಮ್ಮ ಅರ್ಧ ಗಂಟೆ ಮುಂಚೆಯಿಂದ 5-6 ನಿಮಿಷಕ್ಕೂ ಒಮ್ಮೆ ಕೂಗಿ ಎಬ್ಬಿಸುವುದು. ಹಾಗೆ ನಾನು ಎದ್ದೇಳುತ್ತಿದ್ದದ್ದು. ಆದರೆ ಈಗ ಅದು ನನ್ನ ತವರು ಮನೆ, ಇದು ನನ್ನ ಮನೆ. ಆದರೆ ಇಲ್ಲಿ ನಾನೊಬ್ಬಳೇ ಅಲ್ಲ ಇರುವುದು. ಇಲ್ಲಿ ಬದಲಾಗಬೇಕು ನಾನು. ನನ್ನಿಂದ ಅವರಿಗೆ ನಿದ್ದೆ ಇಲ್ಲದಂತಾಯಿತು. ಛೆ, ಇದಕ್ಕೆ ಪರಿಹಾರ ಹುಡುಕಬೇಕು. ಆದರೆ ಮೊದಲು ಅವರ ಬಳಿ ಕ್ಷಮೆ ಕೇಳಬೇಕು ಎಂದು ಯೋಚಿಸುತ್ತಾ ಬೇಗ ಸ್ನಾನ ಮುಗಿಸಿ ನೈಟ್ ಡ್ರೆಸ್ಸೇ ತೊಟ್ಟು ಬಂದೆ. ಅವರು ತೀಕ್ಷ್ಣವಾಗಿ ನನ್ನೇ ನೋಡುತ್ತಿದ್ದರು. ಎಂದಿನ ಮುಗುಳ್ನಗೆ ಅವರ ಮೊಗದಿ ಕಾಣಲಿಲ್ಲ. ಮನಸ್ಸಿಗೆ ಕಸಿವಿಸಿಯಾಯಿತು. ಸಾರಿ, ಕ್ಷಮಿಸಿ, ಬೇಗ ಏಳಬೇಕು ಅಂತ ನಮ್ಮ ಮನೆಯಲ್ಲಿ ಅಲಾರಾಂ ಇಡುವಂತೆ ಇಲ್ಲೂ ಇಟ್ಟೆ, ಅದರಿಂದ ನಿಮಗೆ ತೊಂದರೆ ಆಯಿತು ಎಂದೆ. ಅವರು ಏನೂ ಹೇಳದೆ ಬಾತ್ರೂಮಿಗೆ ಹೋದರು. ನನಗೆ ಬೇಜಾರಾದರೂ ಬೇಗ ತಯಾರಾಗಿ ಅತ್ತೆ ಹೇಳಿದಂತೆ ದೇವರ ಮನೆಯಲ್ಲಿ ಪೂಜೆಗೆ ಸಿದ್ಧ ಮಾಡಿದೆ. ಅಷ್ಟರಲ್ಲಿ ಅತ್ತೆಯೂ ಸಹ ಮಡಿಯುಟ್ಟು ಬಂದು ನನಗೆ ಒಂದು ಮುಗುಳ್ನಗೆ ನೀಡಿ ಪೂಜೆಯಲ್ಲಿ ತೊಡಗಿದ್ದರು. ನಾನು ಅಡುಗೆ ಮನೆ ಸೇರಿದೆ. ಆಗಲೇ ನನ್ನ ಹಿಂದೆ ಯಾವುದೋ ಆಕೃತಿ ಸರಿದ ಹಾಗೆ ಆಯಿತು. ತಿರುಗಿ ನೋಡಿದೆ. ಅವರ ಅದೇ ತೀಕ್ಷ್ಣ ನೋಟ, ಕೋಪವೂ ಬೆರೆತ ನೋಟ. ಏನು ಮಾಡಬೇಕು ತಿಳಿಯಲಿಲ್ಲ. ಕ್ಷಮೆ ಕೇಳುವುದೊಂದು ಬಿಟ್ಟು ಇಷ್ಟೇ ನಡೆದದ್ದು. ಈಗ ಮತ್ತೊಮ್ಮೆ ಅವರಿಗೆ ಕ್ಷಮೆ ಕೇಳಿದ್ದೆ. ಅವರು ಏನೋ ಹೇಳಲು ಬರುವ ವೇಳೆಗೆ ಅತ್ತೆ, ಅದೇನು ಇಂದು ಇಷ್ಟು ಬೇಗ ಎದ್ದು ಸ್ನಾನ ಕೂಡ ಮುಗಿಸಿದ ಹಾಗಿದೆ ಎನ್ನುತ್ತಾ ಬಂದರು. ಅವರು, ಹೌದಮ್ಮ, ಅದು ಸ್ವಲ್ಪ ಸದ್ದಿಗೆ ನನಗೆ ಎಚ್ಚರವಾಗುತ್ತೆ, ಅಂಥದ್ರಲ್ಲಿ 3-4 ಜೋರು ಅಲಾರಂ ಎಂದು ರಾಗವಾಗಿ ಹೇಳಿದು ಆಗದೇ ಇರುತ್ತಾ ಎಂದು ಸರಿದರು. ನಾನು ಬೇಗ ಕಾಫಿ ರೆಡಿ ಮಾಡಿದೆ. ಅತ್ತೆ ತಾವೊಂದು ತೆಗೆದುಕೊಂಡು, ನಿಮ್ಮ ಮಾವನಿಗೆ ನಾನು ಕೊಡ್ತೀನಿ, ನೀನು ನಿನ್ನ ಗಂಡನಿಗೆ ಕೊಡು ಹೋಗು ಎಂದರು. ಅವರಾಗಲೇ ರೂಮ್ ಹೊಕ್ಕಿದ್ದರು. ನಾನು ಭಯ ಗೊಂದಲಗಳಲ್ಲಿ ರೂಮ್ ಪ್ರವೇಶಿಸಿದೆ. ಅವರು ಅಲ್ಲಿಯೇ ಬಾಲ್ಕನಿಯಲ್ಲಿ ನಿಂತು ಆಗಸವನ್ನು ದಿಟ್ಟಿಸುತ್ತಿದ್ದರು. ನಾನು ಹಿಂದಿನಿಂದ ಹೋಗಿ ಕಾಫಿ ಎಂದೆ ಮೆಲ್ಲನೆ. ನನ್ನ ಕಡೆ ನೋಡದೆ ಕಾಫಿ ತೆಗೆದುಕೊಂಡರು. ಅವರ ಮೌನ ನನಗೆ ಹಿಂಸೆಯಾಗುತ್ತಿತ್ತು. ಅವರ ನಗು ಇಲ್ಲದೆ ಅಳು ಬಂದಿತ್ತು. ನನ್ನ ಕ್ಷಮಿಸಿ, ನನ್ನಿಂದ ನಿಮಗೆ ತೊಂದರೆ ಆಯಿತು, ನಾನು ಏನು ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ ಎಂದು ಹೇಳುವ ವೇಳೆಗೆ ಅಳುವನ್ನು ತಡೆಯಲಾಗದೆ ಅತ್ತು ಬಿಟ್ಟೆ.
ತಕ್ಷಣ ನನ್ನೆಡೆಗೆ ತಿರುಗಿದವರೇ, ಕಂದ ಯಾಕೋ ಅಳ್ತಾ ಇದೀಯಾ? ಇಲ್ಲಿ ನೋಡು, ನೀನು ಅಳುವಷ್ಟು ದೊಡ್ಡ ತಪ್ಪಾಗಲಿ ನಿನ್ನ ಮೇಲೆ ನನಗೆ ಕೋಪವಾಗಲಿ ಇಲ್ಲ, ನೋಡು ಇಲ್ಲಿ ಎಂದು ನನ್ನ ಮೊಗವನ್ನು ಅವರ ಬೊಗಸೆಯಲ್ಲಿ ಹಿಡಿದು ಕಣ್ಣೀರು ಒರೆಸಿ ಹಣೆಗೊಂದು ಭರವಸೆಯ ಮುತ್ತನಿಟ್ಟರು. ಅದು ನಾನು ಅಲರಂ ಎಂದು ಬಿಕ್ಕುತ್ತಾ ಹೇಳಲು, ಇಲ್ಲಿ ನೋಡು, ಅಳ್ಬೇಡ ಕಂದ, ನಾನೇನೋ ನಿನ್ನ ಕಾಡಿಸಬೇಕು ಅಂತ ಅಷ್ಟೇ ಹಾಗೆ ಮಾಡಿದ್ದು, ನನಗೇನು ಕೋಪ ಇಲ್ಲಮ್ಮ ಎಂದರು. ಮತ್ತೆ ಯಾಕೆ ನನ್ನತ್ರ ಮಾತಾಡ್ಸಿಲ್ಲ, ನೀವು ಅಷ್ಟು ಕೋಪ ಮಾಡ್ಕೊಂಡು ನೋಡಿದ್ರಿ ಎಂದೇ ಬಿಕ್ಕುತ್ತಾ. ಅವರು ನನ್ನ ತಬ್ಬಿದವರೇ, ಕಂದ ನಿಜ ಕಣೋ, ಸುಮ್ಮನೆ ನಿನ್ನ ಕಾಡಿಸೋಕೆ ಬೆಳಗ್ಗೆ ನಾನು ಅಲಾರಂ ಬಗ್ಗೆ ಮಾತಾಡಿದ್ದು. ನಿನ್ನೆ ನೀ ಎಷ್ಟು ಗಾಬರಿಯಾಗಿ ಎದ್ದೆ ಅಲ್ವಾ, ಇವತ್ತು ಹಾಗೆ ಸ್ವಲ್ಪ ಹೆದರಿಸೋಣ, ಆಮೇಲೆ ನಿನ್ನ ರೇಗಿಸೋಕೆ ಒಂದು ವಿಷಯ ಸಿಗುತ್ತೆ ಅಂತ. ಆದರೆ ನೀನು ಇಷ್ಟು ಮನಸ್ಸಿಗೆ ತೆಗೆದುಕೊಳ್ತೀಯಾ ಎಂದು ತಿಳಿಯಲಿಲ್ಲ, ಸಾರಿ ಎಂದರು ತಲೆ ನೆವರಿಸುತ್ತಾ. ನಾನು ಅವರ ಎದೆ ಬಡಿತ ಕೇಳುತ್ತಾ ಸ್ವಲ್ಪ ಸಮಾಧಾನವಾದ ನಂತರ ಅವರೇ, ಕಂದ ನಿನಗೆ ಗೊತ್ತಾ, ನನ್ನ ಮುದ್ದು ಅಂದ್ರೆ ನಿನ್ನ ನಾದ್ನಿ ಇಲ್ಲಿ ಇರಬೇಕಾದ್ರೆ ಮದುವೆಗೆ ಮುಂಚೆ ನಾನು ಅವಳು ಇಬ್ಬರು ಒಂದೇ ರೂಮ್ನಲ್ಲಿ ಇರ್ತಿದ್ವಿ. ನಾನು ಕಾಲೇಜಿಗೆ ಬಂದ ಮೇಲೆ ನನಗೆ ಬೇರೆ ದಿನಗಳಲ್ಲಿ, ಅವಳಿಗೆ ಬೇರೆ ದಿನಗಳಲ್ಲಿ ಎಕ್ಸಾಮ್ಸ್ ಇರುತ್ತಿತ್ತು. ಆಗೆಲ್ಲ ಯಾರೇ ಅಲಾರಂ ಇಟ್ಟರೂ ಇನ್ನೊಬ್ಬರು ಹೀಗೆ ಅವರ ಮೇಲೆ ರೇಗಾಡಿ ಜಗಳ ಮಾಡಿದ್ರೇನೆ ನಮಗೆ ಸಮಾಧಾನ. ಆಮೇಲೆ ನಾನು ಕೆಲಸಕ್ಕೆ ಸೇರುವ ವೇಳೆಗೆ ಅವಳು ಹಾಸ್ಟೆಲ್ ಸೇರಿದ್ದು. ಆವಾಗಿಂದ ಈ ಜಗಳಗಳನ್ನೆಲ್ಲ ಮಿಸ್ ಮಾಡ್ಕೋತಿದ್ದೆ. ಅದಕ್ಕೆ ಇವತ್ತು ನನ್ನ ತಂಗಿ ಬದಲು ಅವಳ ಅತ್ತಿಗೆ ಮೇಲೆ ಪ್ರಯೋಗ ಮಾಡಿದೆ. ಆದರೆ ಅತ್ತಿಗೆಗೆ ಇನ್ನೂ ಟ್ರೈನಿಂಗ್ ಆಗಬೇಕು, ಇನ್ನೂ ಮಗು ಅಂತ ಗೊತ್ತಾಯ್ತು ಎಂದು ಹೇಳಿ ನಕ್ಕರು. ನಾನು ಅವರಿಂದ ಬಿಡಿಸಿಕೊಳ್ಳುತ್ತಾ, ನಾನೇನು ಮಗುವಲ್ಲ ಎಂದೇ ಹುಸಿ ಮುನಿಸಿನಿಂದ. ಹೌದೌದು, ಅದಕ್ಕೆ ಅಷ್ಟು ಬೇಗ ಚಿಕ್ಕ ಮಕ್ಕಳ ಥರ ಹತ್ತಿದ್ದು ಎಂದು ರೇಗಿಸೋಕೆ ಶುರು ಮಾಡಿದರು. ಅವರ ಮಾತಿನಲ್ಲಿ ನಗುವಿನಲ್ಲಿ ಎಲ್ಲ ಮರೆತು ಬಿಡುವೆ ನಾನು. ನಂತರ ಅವರು, ನಿಜ ಹೇಳ ಕಂದ, ನಿನ್ನ ಮೇಲೆ ಅಲಾರಂ ವಿಷಯಕ್ಕೆ ಬೇಜಾರಿರಲಿಲ್ಲ, ನಿನ್ನ ಕಾಡಿಸೋಕೆ ಎದ್ದಿದ್ದು. ಆದರೆ ನೀನು ಆಮೇಲೆ ಬಂದು ಹೇಳಿದ್ದ ಮಾತು ನನಗೆ ಬೇಜಾರಾಯ್ತು, ನಿನ್ನ ಮೇಲೆ ಕೋಪಾನೂ ಬಂತು ಎಂದರು. ನಾನು, ಏನು, ನಾನೇನ್ ಮಾಡಿದೆ ನಿಮಗೆ ಕೋಪ ಬರುವಂತೆ ಎಂದೆ. ಮತ್ತೆ ಆಗಲೇ ಏನು ಹೇಳಿದೆ, ನಿಮ್ಮ ಮನೆಯಲ್ಲಿ ಹೀಗೆ ಅಲಾರಾಂ ಇಡುತ್ತಿದ್ದೆ ಎಂದು. ಹಾಗಾದರೆ ಇದು ನಿನ್ನ ಮನೆ ಅಲ್ವಾ ಎಂದರು ತೀಕ್ಷ್ಣವಾಗಿ ನೋಡುತ್ತಾ. ನಾನು ನಾಲಿಗೆ ಕಚ್ಚಿ, ಸಾರಿ, ಅದು ಏನು ಬಾಯಿಗೆ ಬಂದು ಬಿಟ್ಟಿತು, ಇದು ನನ್ನ ಮನೆಯೇ, ಇನ್ಮೇಲೆ ಹಾಗೆಲ್ಲ ಹೇಳಲ್ಲ ಎಂದೆ. ಸರಿ ಸರಿ, ಇದೊಂದು ಬಾರಿ ಕ್ಷಮಿಸುತ್ತೇನೆ, ಮತ್ತೆ ಏನಾದರೂ ನೀ ಹಾಗೆ ಹೇಳಿದರೆ ನಿನ್ನ ಕಣ್ಣೀರಿಗೆ ಕರಗಲ್ಲ. ಸರಿ ಹೋಗು, ನಿಮ್ಮತ್ತೆ ಕಾಯುತ್ತಿರುತ್ತಾರೆ, ಆಮೇಲೆ ಮತ್ತೆ ನನ್ನಿಂದ ನಿನಗೆ ತಿಂಡಿ ಮಾಡೋಕೆ ತಡ ಆಯ್ತು ಎನ್ಬೇಡ ಎಂದರು.
ಅರೆ ಹೌದು, ಅಯ್ಯೋ ಬಿಡ್ರಿ, ನಾನು ಹೋಗ್ಬೇಕು, ಎರಡನೇ ದಿನವೂ ಎಡವಟ್ಟೇನ ನಂದು ಎಂದು ನನ್ನ ತಲೆಗೆ ಮಟಕಿಕೊಳ್ಳುತ್ತಾ ಅಡಿಗೆ ಮನೆಗೆ ಓಡಿದೆ. ನನ್ನ ಓಟವನ್ನು ನೋಡಿ ನನ್ನವನು ನಗುತ್ತಿದ್ದ ಧ್ವನಿ ಕೇಳುತ್ತಿತ್ತು. ಭಯದಲ್ಲೂ ನನ್ನ ಮೊಗದಿ ಮುಗುಳ್ನಗೆ ಹಾದು ಹೋಯಿತು. ನನ್ನವ ಮೊದಲ ಬಾರಿ ಅಳಿಸಿ ರಮಿಸಿ ನಗಿಸಿ ಮತ್ತೊಂದು ಹೊಸ ದಿನವ ನನ್ನ ನೆನಪಿನ ಜೋಳಿಗೆಗೆ ಹಾಕಿದರೆಂದು ಮನ ಕುಣಿಯುತ್ತಿತ್ತು. ರವಿಯು ವಿದಾಯ ಹೇಳುತ್ತಿದ್ದ. ಮುಸ್ಸಂಜೆಗೂ ಭಾವಗಳ ಹೋಕಳಿಗೂ ಎಲ್ಲಿಯ ಸಂಬಂಧವೋ ಗೊತ್ತಿಲ್ಲ, ಎರಡು ಜೊತೆಯಲ್ಲೇ ಆಗಮಿಸುವುದು. ಇಂದು ಸಹ ಕೆಲಸ ಮುಗಿಸಿ ಮನೆಗೆ ಹೊರಟಿರುವೆ. ಬಸ್ಸಿಗಾಗಿ ಕಾಯುತ್ತಾ ನಿಂತ ನನ್ನ ಮನವು ಭಾವಗಳ ಹೋಕಳಿಯಲ್ಲಿ ನಲಿಯುತ್ತಾ ನೆನಪುಗಳಲ್ಲಿ ಮುದುಡುತ್ತಾ ಏನೇನೋ ಹೇಳುತ್ತಲೇ ಇತ್ತು. ಬಸ್ ಸ್ಟಾಪ್ನಲ್ಲಿ ನಿಂತಿದ್ದೆ. ನೆನಪುಗಳಲ್ಲಿ ಹೊಯ್ದಾಡುತ್ತಾ ಬಸ್ ಬಂತು. ಆದರೆ ನಾ ಹತ್ತಲಿಲ್ಲ. ಯಾಕಂದ್ರೆ ಅದು ಹೋಗೋದು ನನ್ನ ಸ್ಟಾಪ್ಗೆ, ಆದರೆ ಈಗಿನ ಸ್ಟಾಪ್ಗೆ ಅಲ್ಲ, ನನ್ನ ಹಳೆ ಸ್ಟಾಪ್ಗೆ, ಅಂದರೆ ನನ್ನ ತವರು ಮನೆಗೆ. ಈಗ ಮತ್ತೆ ಹತ್ತಿದ್ರೆ ಅಮ್ಮನ ಸಹಸ್ರನಾಮಾರ್ಚನೆ ಶುರುವಾಗುತ್ತದೆ. ಮದುವೆಯ ನಂತರ ಮೊದಲ ದಿನ ಕೆಲಸಕ್ಕೆ ಬಂದಾಗ ಆದ ಅವಾಂತರವೇ ನೆನಪಾಗುತ್ತಿತ್ತು. ಆದರೆ ಈಗ ಅದಾಗಿ 2 ತಿಂಗಳು ಕಳೆದಿದೆ. ಜೀವನವೂ ಬದಲಾಗಿದೆ, ಬದಲಾಗುತ್ತಿದೆ. ಈಗ ದಿನವೂ ನನ್ನ ಪಯಣ ಬಸ್ನಲ್ಲಿ ಅಲ್ಲ, ನನ್ನವನ ಬೈಕ್ನಲ್ಲಿ. ಒಂಟಿತನದ ಪಯಣ ಬೇಸತ್ತಿದ್ದ ನನ್ನ ಮನ ಅವರ ಜೊತೆ ಹರಟುತ್ತಾ ಸಾಗುವಾಗ ಇನ್ನಿಲ್ಲದಂತೆ ಖುಷಿಯಾಗಿ ಕುಣಿಯುತ್ತದೆ. ಆದರೆ ಇಂದು ನನ್ನ ಕೆಲಸ ಹೆಚ್ಚಿದೆ, ಬರುವುದು ತಡ ಎಂದರು. ಅದಕ್ಕೆ ನಾನೀಗ 2 ತಿಂಗಳ ನಂತರ ಮತ್ತೆ ಬಸ್ ಸ್ಟಾಪ್ನಲ್ಲಿ ನಿಂತಿರುವೆ. ಬಸ್ಸುಗಳನ್ನು ನೋಡುತ್ತಾ ಹಳೆಯ ದಿನಗಳ ನೆನಪು ಕಾಡಿವೆ. ಇದೇ ಬಸ್ಸನ್ನು ಹತ್ತಿ ಮನೆಗೆ ಹೋಗುತ್ತಿದ್ದೆ. ನನಗಾಗಿಯೇ ಅಮ್ಮ ಕಾಯುತ್ತಿರುತ್ತಿದ್ದಳು. ಅಮ್ಮನ ಮಡಿಲಲ್ಲಿ ಮಲಗಿ ಆ ದಿನದ ಕಥೆಯ ಹೇಳುತ್ತಾ ಕೇಳುತ್ತಾ ಪ್ರಪಂಚವನ್ನೇ ಮರೆತು ಬಿಡುತ್ತಿದ್ದೆ. ಅಪ್ಪನ ಜೊತೆಗೆ ಮಕ್ಕಳಂತೆ ಕಾದಾಡುತ್ತಾ ಹುಸಿಮುನಿಸು ತೋರುತ್ತಾ ನಲಿದು ಬಿಡುತ್ತಿದ್ದೆ. ಆದರೆ ಈಗ ಎಲ್ಲವೂ ಬದಲಾಗಿದೆ. ನನ್ನವನ ಉಪಸ್ಥಿತಿಯಲ್ಲಿ, ಅವನ ಹರಟೆಯಲ್ಲಿ, ನಗುವಲ್ಲಿ ಸ್ನೇಹ, ಪ್ರೀತಿ, ಆಪ್ಯಾಯತೆಗಳು ದೊರಕಿಬಿಡುತ್ತವೆ. ಆದರೂ ತಾಯಿಯ ಮಮತೆಯ ಮಡಿಲು, ಅಪ್ಪನ ಪ್ರೀತಿಯ ಹೆಗಲು ಮರೆಸಲು ಆಗದು. ಅತ್ತೆ ಮಾವನಲ್ಲಿ ತಂದೆ ತಾಯಿಯ ಪ್ರೀತಿ ಕಾಣಲು ಹಂಬಲಿಸುವೆ. ಆದರೂ ಅದು ಅಷ್ಟು ಸುಲಭವಲ್ಲ. ಹಾಗೆಂದು ಅವರು ಪ್ರೀತಿ ತೋರದೇನಲ್ಲ. ಅತ್ತೆನ ದಣಿದಾಗ ನನ್ನ ಜವಾಬ್ದಾರಿಗಳನ್ನು ಕಡಿತಗೊಳಿಸುತ್ತಾರೆ. ತಾಯಿಯಂತೆ ಪ್ರೀತಿಯಿಂದ ತಿನ್ನುವಂತೆ ಗದರುತ್ತಾರೆ. ಅವರ ನೆನಪುಗಳನ್ನು ಗೆಳತಿಯಂತೆ ಹಂಚುತ್ತಾರೆ. ಮಾವ ಗುರುವಿನಂತೆ ಉಪದೇಶಿಸುತ್ತಾರೆ. ಗೆಳೆಯನಂತೆ ಚೆಸ್ ಕೇರಂಗಳಲ್ಲಿ ಜೊತೆಯಾಗುತ್ತಾರೆ. ನನ್ನ ಕಷ್ಟ ಸುಖಗಳಿಗೆ ಕಿವಿಯಾಗುತ್ತಾರೆ. ಆದರೂ ಅದೇನೋ ಅಂತರ ಉಳಿದು ಬಿಟ್ಟಂತೆ ಭಾಸವಾಗುತ್ತದೆ. ಈ ಎಲ್ಲ ಆಲೋಚನೆಗಳಲ್ಲಿ ಕಳೆದು ಹೋಗಿದ್ದೆ. ನೆನಪುಗಳು ವಾಸ್ತವದ ನಡುವೆ ಸುಳಿಯಲ್ಲಿ ಸಿಲುಕಿ ಕಂಗಳು ಯಾಕೋ ಮಂಜಾದವು. ಕಣ್ಣೀರು ತೊಡುವ ವೇಳೆಗೆ ನಾ ಕಾಯುತ್ತಿದ್ದ ಬಸ್ ಬಂದಿತ್ತು. ಬೇಗನೆ ಹತ್ತಿ ಕುಳಿತೆ. ಪಕ್ಕದಲ್ಲೇ ಮತ್ತೊಂದು ನನ್ನ ಅಮ್ಮನ ಮನೆಗೆ ಹೋಗುವ ಬಸ್ ಹಾದು ಹೋಯಿತು. ಹೇಗೋ ಅಪ್ಪ ಅಮ್ಮನನ್ನು ಭೇಟಿಯಾಗಲೇಬೇಕು ಎಂದು ಬಲವಾಗಿ ಅನಿಸಲಾರಂಭಿಸಿತು.
ಆಗಲೇ 2 ತಿಂಗಳು ಕಳೆದಿತ್ತು ನಾ ಅವರನ್ನು ಕಾಣದೆ. ಇದೇ ಮೊದಲ ಬಾರಿಗೆ ನಾನು ಇಷ್ಟು ದಿನ ದೂರವಿರುವುದು. ಹಿಂದೆ ಓಡಿ ಹೋಗೋಣ ಅಮ್ಮನ ಮಡಲಿಗೆ ಎನಿಸುತ್ತಿದೆ. ಆದರೆ ಮದುವೆಯ ನಂತರ ಮೊದಲ ಬಾರಿ ನನ್ನವನೊಡನೆಯೇ ಹೋಗಬೇಕೆಂಬುದು ಅಮ್ಮನ ಆಜ್ಞೆ. ಆದರೂ ಮೊದಲ ಬಾರಿ ಒಬ್ಬಳೇ ಹೋಗಿ ಸಹಸ್ರನಾಮಾರ್ಚನೆ ಆಗಿತ್ತು. ಈ ಬಾರಿ ಮತ್ತೆ ಒಬ್ಬಳೇ ಹೋಗಲಾರೆ. ನನ್ನವನ ಮಾತು, ಸಾಮೀಪ್ಯ ನನ್ನ ಒಂಟಿತನವನ್ನು, ಈ ನೆನಪುಗಳನ್ನು ದೂಡುತ್ತವೆ. ದೂರ ಆದರೂ ಇಂದು ಒಬ್ಬಂಟಿಯಾಗಿ ಹೊರಟಾಗ ಅದೇ ನೆನಪುಗಳ ಒಂಟಿತನಗಳಲ್ಲಿ ಸಿಲುಕಿದಂತಾಗಿದೆ. ಹೀಗೆ ಯೋಚನೆಗಳು ಸಾಗಿತ್ತು. ನಾನು ಇಳಿಯಬೇಕಿದ್ದ ಸ್ಟಾಪ್ ಬಂದಿತ್ತು. ಬೇಗ ಬೇಗ ಮನೆ ಕಡೆ ಹೆಜ್ಜೆ ಹಾಕಿದೆ. ಅತ್ತೆ ಮಾವರೊಡನೆ ಹರಟೆ ಸಾಗಿದ್ದರೂ ನನ್ನವನ ಅನುಪಸ್ಥಿತಿ, ಅಪ್ಪ ಅಮ್ಮನ ನೆನಪು ಕಾಡುತ್ತಲೇ ಇತ್ತು. ಫೋನಿನಲ್ಲಿ ಮಾತಾಡಿದ್ರೂ ಅಮ್ಮನ ಬಳಿಗೆ ಓಡಿ ಹೋಗಬೇಕೆಂಬ ಬಯಕೆ. ಆದರೂ ಯಾರೊಬ್ಬರ ಮುಂದೆಯೂ ನನ್ನ ತುಮುಲಗಳನ್ನು ತೋರಗೊಡಲಾರೆ. ಮೌನವಾಗಿಯೇ ಆ ಸಂಜೆ ಸರದಿತ್ತು. ನನ್ನವನಾದರೂ ಬಂದರೆ ಅವನ ನಗುವಲ್ಲಿ ನೆನಪುಗಳ ಸುಳಿನಿಂದ ತಾತ್ಕಾಲಿಕವಾಗಿಯಾದರೂ ಹೊರಬರಬಹುದು. ಅವರನ್ನು ಹೊರಡಿಸಿ ನಾಳೆ ಸಂಜೆಯಾದರೂ ಅಮ್ಮನ ಮನೆಗೆ ಹೋಗುವ ಆಸೆ. ಆದರೂ ಇನ್ನೂ ನನ್ನವನ ಆಗಮನ ಆಗಿರಲಿಲ್ಲ. 9:30ಕ್ಕೆ ನನ್ನವನ ಬೈಕಿನ ಶಬ್ದ. ಸಂತಸದಿಂದ ಬಾಗಿಲ ಬಳಿಗೆ ಓಡಿದೆ. ಕೊನೆಗೂ ಬಂದಿದ್ದವನ ಕಂಡು ನಗು ಅರಳಿತು. ಆದರೂ ಅವರ ಮೊಗದಲ್ಲಿ ದಣಿವಿತ್ತು. ಆ ಮುಗಳ್ನಗೆಯಲ್ಲಿ ಎಂದಿನ ಜೀವಂತಿಕೆ, ತುಂಟತನ ಏನೂ ಕಾಣಲಿಲ್ಲ. ನಾನು ಸುಮ್ಮನೆ ಮುಗಳ್ನಗೆ ಬೀರಿ ನಿಂತೆ. ಯಾಕಿಷ್ಟು ತಡ ಎಂದಷ್ಟೇ ಕೇಳಿದೆ. ನನ್ನ ಭುಜ ಬಳಸಿದವರೇ ಕೆಲಸ ಜಾಸ್ತಿ ಇತ್ತು ಎಂದು ಸುಮ್ಮನಾದರು. ನಾನು ಕೆದಕಲಿಲ್ಲ. ಅವರು ಫ್ರೆಶಪ್ ಆಗುವ ಹೊತ್ತಿಗೆ ನಾನು ಊಟಕ್ಕೆ ಸಿದ್ಧ ಮಾಡಿದೆ. ಅವರು ಬಂದವರೇ ಹಸಿವಿಲ್ಲ, ಊಟ ಬೇಡ, ಫ್ರೂಟ್ಸ್ ಸಾಕು ಎಂದರು. ನಾನೇನೋ ಹೇಳುವ ವೇಳೆಗೆ, ಮಾವ, ನಿನಗೆ ದಣಿವಾದರೆ ಊಟ ತಿನ್ನುವ ತಾಳ್ಮೆ ಇರಲ್ಲ ಎಂದು ಗೊತ್ತು. ಆದರೆ ಪಾಪ ಆ ಮಗು ನಿನ್ನ ಜೊತೆಯೇ ಊಟ ಮಾಡಲು ಕಾಯುತ್ತಿದ್ದಾಳೆ, ನಮ್ಮ ಜೊತೆಯೂ ತಿನ್ನದೆ ಅವಳಿಗೋಸ್ಕರವಾದರೂ ಊಟ ಮಾಡು ಎಂದಾಗ ಮರುಮಾತಿಲ್ಲದೆ ಊಟಕ್ಕೆ ಕುಳಿತರು. ನಾನು ಅವರ ಜೊತೆಯಲ್ಲೇ ಕುಳಿತೆ. ಅವರು ಸ್ವಲ್ಪವೇ ಬಡಿಸಿಕೊಂಡಾಗ, ನನಗಾಗಿ ಬೇಡ, ದಣಿದಿರುವ ನಿಮ್ಮ ದೇಹಕ್ಕೆ ಶಕ್ತಿ ಭರಿಸಲು ತಿನ್ನಿ ಎಂದು ಇನ್ನೂ ಸ್ವಲ್ಪ ಬಡಿಸಿದೆ. ಮುಗಳ್ನಕ್ಕವರೇ ಮೌನವಾಗಿ ಊಟ ಮುಗಿಸಿದರು. ಯಾಕೋ ಮೌನ ಅಸಹಜ ಹಾಗೂ ಅಸಹನೀಯವಾಗಿತ್ತು. ಕಾಡುವ ನೆನಪುಗಳು ಒಂದು ಕಡೆ, ಆದರೂ ದಣಿದ ಅವರ ಮೊಗ ನೋಡುತ್ತಲೇ ಮೌನವೇ ಲೇಸು ಎನಿಸಿತ್ತು. ದಿನವೇನೋ ಮುಗಿದಿತ್ತು. ರೂಮಿಗೆ ಬರುವ ವೇಳೆಗೆ ನನ್ನವ ಮಂಚದ ಮೇಲೆ ಕುಳಿತು ಲ್ಯಾಪ್ಟಾಪಿನಲ್ಲಿ ಏನೋ ಕುಟ್ಟಿ ನಂತರ ಮುಚ್ಚಿಡುತ್ತಿದ್ದರು. ಅರೆ, ಇವತ್ತು ಜಾಸ್ತಿನೇ ಕೆಲಸ ಮಾಡಿದ್ದೀರಾ, ಈಗ ಮನೆಗೆ ಬಂದು ಮತ್ತೆ ಏನ್ ಕೆಲಸ ಎಂದು ರೇಗಿದೆ.
ನಕ್ಕವರೇ, ಹರೇ, ಹಾಗಾದ್ರೆ ಹೀಗೆ ಜಾಸ್ತಿ ಕೆಲಸ ಮಾಡಿದ್ರೆ ನನ್ನ ಕಂದ ರೇಗೋದನ್ನ ಕೇಳಬಹುದು, ಇಲ್ಲ ಅಂದ್ರೆ ಬೇರೆ ಥರ ರೇಗಿಸೋಕೆ ನೋಡಿದರೆ ಹತ್ತು ಬಿಡುವಳು ಎಂದು ಕಣ್ಣು ಹೊಡೆದು ನಕ್ಕರು. ಅಷ್ಟು ಸಾಕಿತ್ತು ಆ ಕ್ಷಣಕ್ಕೆ ನನ್ನ ಈ ಮನಕ್ಕೆ. ಅವರ ಈ ಕಂದ ಎಂಬ ಕೂಗಿಗೆ ಕಾಯುವ ನನ್ನ ಮನ ತೃಪ್ತಿಯಾಯಿತು. ಅವರ ಪಕ್ಕ ಕುಳಿತವಳೆ, ಅಲ್ಲ ಅದೇನು ಅಷ್ಟೊಂದು ಕೆಲಸ, ಇಷ್ಟು ದಣಿದಿದ್ದೀರಾ ಮತ್ತೆ ಎಂದೆ. ಅವರು ನನ್ನ ಮಡಿಲಲ್ಲಿ ತಲೆಯಿಟ್ಟರು. ಸದಾ ಅಮ್ಮನ ಮಡಿಲಲ್ಲಿ ಮಲಗುವ ನಾನು ನನ್ನ ಮಡಿಲಲ್ಲಿ ಯಾರನ್ನೂ ಮಲಗಿಸಿಕೊಳ್ಳುವ ಸಂದರ್ಭವೇ ಬಂದಿರಲಿಲ್ಲ. ಆದರೆ ಇಂದು ಮೊದಲ ಬಾರಿಗೆ ನನ್ನವ ನನ್ನ ಮಡಿಲಲ್ಲಿ. ಏನೋ ಒಂದು ಹೇಳಲಾರದ ನವಿರಾದ ಭಾವ. ನನ್ನ ಕೈಬೆರಳುಗಳು ತಾನಾಗಿಯೇ ಅವರ ಕೂದಲುಗಳೊಡನೆ ಆಟಕ್ಕಿಳಿದಿದ್ದವು. ಟೀಮ್ ಲೀಡರ್ ಆಗೋದು ಸುಲಭ ಅಲ್ಲ. ಬೇರೆಯವರ ತಪ್ಪನ್ನು ನಮ್ಮ ತಲೆಗೆ ಕಟ್ಟಿದಾಗ ಅದನ್ನು ನಾವೇ ಸರಿ ಮಾಡಬೇಕು. ಆದರೆ ಸಮಯದ ಅಭಾವ. MNCಗಳಲ್ಲಿ ಒಬ್ಬರ ಸಹಾಯ ಯಾಚಿಸುವುದು ಸಾಧ್ಯವಿಲ್ಲ. ಅದಕ್ಕೆ ಡೆಡ್ಲೈನ್ ಕೂಡ ಹತ್ತಿರ ಇದೆ. ಇದು ಮುಗಿದರೆ ಸಾಕು ಎನಿಸುತ್ತದೆ ಎಂದರು. ಹೌದು, ಇದೇ ನಿತ್ಯದ ಬದುಕು. ಇದು ಮುಗಿದರೆ ಸಾಕು ಎಂದು ಮುಗಿಸಿ ನಿಟ್ಟುಸಿರು ಬಿಡುವ ವೇಳೆಗೆ ಮತ್ತೊಂದು. ಇವುಗಳ ಮಧ್ಯೆ ನಮಗೆ ನಮ್ಮವರಿಗೆ ಎಂದು ಸಮಯ ಉಳಿಯುವುದೇ ಅಪರೂಪ. ನಾನು ಹೀಗೆ ನನ್ನ ಮನದ ಆಲೋಚನೆಗಳಲ್ಲಿ ಇರುವಾಗಲೇ ನನ್ನವ ನನ್ನ ಮಡಿಲಲ್ಲೇ ನೆಮ್ಮದಿಯ ನಿದ್ರೆಗೆ ಜಾರಿದ್ದರು. ನಾನು ಅವರೊಡನೆ ಅಮ್ಮನ ಮನೆಗೆ ಹೋಗುವ ವಿಷಯ ಮಾತನಾಡುವುದು ನನ್ನಲ್ಲೇ ಉಳಿಯಿತು. ಬೆಳಗ್ಗೆಗೆ ಆದರೂ ಹೇಳಿ ನಾಳೆ ಸಂಜೆಗೆ ಹೋಗೋಣವೆಂದು ಕೇಳೋಣ ಎಂದುಕೊಳ್ಳುತ್ತಾ ಅವರನ್ನು ಸರಿಯಾಗಿ ಮಲಗಿಸಿ ನಾನು ಅವರೆದೆಯ ಮೇಲೆ ತಲೆಯಿಟ್ಟು ಮಲಗಿದೆ. ನನ್ನವನ ಎದೆ ಬಡಿತವೇ ನನಗೀಗ ಲಾಲಿ. ಈ 2 ತಿಂಗಳಲ್ಲಿ ಸದಾ ಹೀಗೆ ಅವರನ್ನು ಅಪ್ಪಿ ಮಲಗಿದರೆ ಅವರು ನನ್ನ ತಲೆ ತಟ್ಟುತ್ತಾ ಮಲಗಿಸುತ್ತಿದ್ದರು. ಕಂದ ಎಂದು ಕರೆಯುವುದರ ಜೊತೆಗೆ ಒಮ್ಮೊಮ್ಮೆ ಹಾಗೆ ಮಗುವಿನಂತೆಯೇ ಪ್ರೀತಿಸುತ್ತಿದ್ದರು. ಇಂದು ಅವರು ದಣಿದು ಮಲಗಿಬಿಟ್ಟಿದ್ದರು. ನನಗೆ ನೆನಪುಗಳ ಹಾವಳಿಯಲ್ಲಿ ನಿದ್ರೆ ದೂರದ ಮಾತಾಗಿತ್ತು. ಮತ್ತೊಂದು ಹೊಸ ದಿನದ ಆಗಮನವಾಗಿತ್ತು. ನಿದ್ರೆಯಿಂದ ಎಚ್ಚೆತ್ತು ಅಲಾರಾಂ ಆರಿಸಿದೆ. ನನ್ನವ ಇನ್ನೂ ನೆಮ್ಮದಿಯ ನಿದ್ರೆಯಲ್ಲೇ ಇದ್ದ. ನಾನು ಬೇಗನೆ ಸ್ನಾನ ಮುಗಿಸಿ ಬರುವ ವೇಳೆಗೆ ಆಗಲೇ ನನ್ನವ ಎದ್ದಿದ್ದ. ಯಾಕೆ ಇಷ್ಟು ಬೇಗ ಎದ್ದಿದ್ದೀರಿ ಇವತ್ತು ಎಂದೆ. ಇನ್ನೊಂದು ಗಂಟೆಯಲ್ಲಿ ಹೊರಡಬೇಕು, ಇವತ್ತು ಕೆಲಸ ಜಾಸ್ತಿ ಇದೆ, ತಿಂಡಿ ಕ್ಯಾಂಟೀನ್ನಲ್ಲೇ, ನೀ ನನಗೆ ಏನೂ ತಯಾರಿಸಬೇಡ ಎಂದು ನನ್ನ ಮಾತಿಗೂ ಅವಕಾಶ ಇಲ್ಲದಂತೆ ಬಾತ್ರೂಮ್ ಹೊಕ್ಕಿದ್ದರು. ನಾನು ಸಹ ಬೇರೆ ಯೋಚನೆಗಳಿಗೆ ಆಸ್ಪದ ನೀಡದಂತೆ ಅಂದಿನ ತಯಾರಿಯಲ್ಲಿ ತೊಡಗಿದೆ. ಅವರು ತಯಾರಾಗಿ ಬಂದವರೇ ನಾನು ನೀಡಿದ ಕಾಫಿ ಕುಡಿದು ಈಗಲೇ ಹೊರಡುವೆ, ರಾತ್ರಿ ಬರುವುದು ತಡ ಆಗುತ್ತೆ, ನನಗೆ ಊಟಕ್ಕೆ ಕಾಯಬೇಡ.
ಇವತ್ತು ಬಸ್ನಲ್ಲಿ ಹೋಗಿ ಬಂದು ಬಿಡು ಎಂದು ಒಂದೇ ಉಸಿರಿಗೆ ಹೇಳಿ ಅತ್ತೆ ಮಾವನಿಗೆ ತಿಳಿಸಿ ಹೊರಟರು. ಅವರಲ್ಲಿ ಹೇಳಬೇಕಿದ್ದ, ಹಂಚಿಕೊಳ್ಳಬೇಕಿದ್ದ ವಿಷಯಗಳು ನನ್ನಲ್ಲಿ ಉಳಿದು ಬಿಟ್ಟಿತು. ಮೊದಲಾಗಿದ್ದರೆ ಯಾರಿಗೂ ಯಾರ ಒಪ್ಪಿಗೆಗೂ ಕಾಯುವ ಅವಶ್ಯಕತೆ ಇರಲಿಲ್ಲ. ಹೀಗೆಂದು ಹೇಳಿ ಹೊರಡುವುದೊಂದೇ. ಆದರೆ ಈಗ ಅಪ್ಪ ಅಮ್ಮನನ್ನು ಕಾಣಲು ಇಷ್ಟು ಕಾತರಿಸಬೇಕೇ ಎಂದು ಹೇಗೋ ಮನವು ಮುದುಡಿತ್ತು. ಅಂದು ರಾತ್ರಿ 9:30 ದಾಟಿತ್ತು. ನನ್ನವನ ಆಗಮನ ಇನ್ನೂ ಆಗಿರಲಿಲ್ಲ. ಊಟಕ್ಕೆ ಕಾಯಬೇಡ, ನಿನ್ನೆಗಿಂತ ಇಂದು ತಡವಾಗುತ್ತದೆ ಎಂದು ನನ್ನವನ ಮೆಸೇಜ್ನಂತೆ ಅತ್ತೆ ಮಾವರೊಡನೆ ಊಟ ಮುಗಿಸಿದೆ. ಆದರೆ ಮೂವರು ಊಟಕ್ಕೆ ಕುಳಿತಾಗ ನಾನು, ಅಪ್ಪ, ಅಮ್ಮ ಮೂವರು ಊಟಕ್ಕೆ ಕೂರುತ್ತಿದ್ದ ನೆನಪಾಗಿ ಕಂಗಳು ತುಂಬಿತ್ತು. ಯಾರಿಗೂ ಕಾಣದಂತೆ ಕಣ್ಣೊರೆಸಿಕೊಂಡೆ. ಸಮಯ ಸರಿಯುತ್ತಿತ್ತು. ಅತ್ತೆ ಮಾವ ಕೆಲಸ ಜಾಸ್ತಿ ಇದ್ದಾಗ ಹೀಗೆ ಅವ ತಡ ಮಾಡುತ್ತಾನೆ, ನೀ ಮಲಗು, ಅವನ ಬಳಿ ಕೀ ಇರುತ್ತೆ, ಬರುತ್ತಾನೆ ಎಂದರು. ಹೂಗುಟ್ಟಿದೆ. ಆದರೆ ಮಲಗುವ ಮನವಿರಲಿಲ್ಲ. ನನ್ನವನಿಗೆ ಕಾಯುತ್ತಾ ಕುಳಿತೆ. ಸುಮಾರು 11:30ಕ್ಕೆ ಬೈಕಿನ ಶಬ್ದವಾಗಿತ್ತು. ಬೇಗನೆ ಹೋಗಿ ಬಾಗಿಲು ತೆಗೆದ ನನ್ನ ಕಂಡವರೇ, ಕಂದ ಇನ್ನೂ ಮಲಗಿಲ್ವಾ ಎಂದು ಕೇಳುತ್ತಲೇ ಬಂದರು. ಇಲ್ಲವೆಂದು ತಲೆಯಾಡಿಸಿ ಸುಮ್ಮನಾದೆ. ಮೊಗದಲ್ಲಿ ದಣವಿತ್ತು, ಕಂಗಳು ನಿದ್ರೆಯ ಕೇಳುತ್ತಿತ್ತು. ಕೆಲಸ ಇನ್ನೂ ಜಾಸ್ತಿ ಇದೆಯಾ ಎಂದೆ. ಇಲ್ಲಮ್ಮ, ಇವತ್ತು ಎಲ್ಲ ಒಂದು ಹಂತಕ್ಕೆ ಬಂದಿದೆ, ಇನ್ನೊಂದೆರಡು ದಿನ ಸ್ವಲ್ಪ ಇರುತ್ತೆ, ಆದರೆ ಇಷ್ಟು ತಡವಾಗಿ ಬರುವುದಿಲ್ಲ ಎಂದರು. ಅವರು ಮೊಗ ತೊಳೆದು ಬರುವ ವೇಳೆಗೆ ಅವರ ಮುಂದೆ ಹಾಲಿನ ಲೋಟ ಹಿಡಿದೆ. ನೀವು ಕ್ಯಾಂಟೀನಲ್ಲಿ ಎಷ್ಟು ತಿಂದಿರುತ್ತೀರಿ ಅಂತ ಗೊತ್ತು, ಅದಕ್ಕೆ ಹಾಲಾದರೂ ಕುಡಿಯಿರಿ ಎಂದು ಚಾಚಿದೆ. ಏನೂ ಹೇಳದೆ ಕುಡಿದು ಲೋಟ ನನ್ನ ಕೈಗಿಟ್ಟರು. ಅದನ್ನು ತೊಳೆದು ಬರುವ ವೇಳೆಗೆ ಅವರಾಗಲೇ ನಿದ್ರೆಯ ಮಡಿಲು ಸೇರಿಯಾಗಿತ್ತು. 2 ದಿನದಿಂದ ಕಾಡುವ ಅಪ್ಪ ಅಮ್ಮನ ನೆನಪು ನನ್ನವನೊಡನೆ ಮನಬಿಚ್ಚಿ ಹರಟದೆ ಮನಸ್ಸು ಭಾರವಾಗಿತ್ತು. ನನ್ನವನ ಹಣೆಗೆ ಹೂ ಮುತ್ತನಿಟ್ಟು ಅವರನ್ನು ಅಪ್ಪಿ ಮಲಗಲು ಯತ್ನಿಸಿದೆ. ಅಪ್ಪ ಅಮ್ಮನ ನೆನಪಲ್ಲಿ ಮತ್ತೊಂದು ಮುಂಜಾನೆಯ ಆಗಮನವಾಗಿತ್ತು. ಎಂದಿನಂತೆ ಮಾಮೂಲಿ ದಿನಚರಿ ಶುರುವಾಯಿತು. ಇವತ್ತು ಸಹ ನನ್ನವ ಗಡಿಬಿಡಿಯಲ್ಲಿ ತಯಾರಾಗುತ್ತಿದ್ದದ್ದು ಕಂಡು ಮನಸ್ಸು ಮುದುಡಿತು. ಆದರೂ ನನ್ನ ಮನ ಇನ್ನು ನಾಳೆ ಶುಕ್ರವಾರ, ನಾಳೆಯಾದರೂ ಅವರು ಒಪ್ಪಿದರೆ ಶುಕ್ರವಾರ ರಾತ್ರಿ ಶನಿವಾರ ರಾತ್ರಿ ಅಮ್ಮನ ಮನೆಯಲ್ಲಿ ಇರಬಹುದು. 2 ದಿನದಿಂದ ತಡೆದುದಕ್ಕೆ ಪನಿಷ್ಮೆಂಟ್ ಎಂದು ಹೇಳು ಒಪ್ಪಿಸು ಎಂದು ಹೇಳುತ್ತಿತ್ತು. ಆದರೆ ಅವರ ಗಡಿಬಿಡಿ ನೋಡಿ ಅದರ ಬಗ್ಗೆ ಈಗ ಮಾತನಾಡುವುದು ಬೇಡ, ಸಂಜೆ ಮಾತನಾಡೋಣ ಎಂದು ಸುಮ್ಮನೆ ಆದೆ. ಅಷ್ಟರಲ್ಲಿ ನನ್ನವ, ಕಂದ, ಇವತ್ತು ಸಂಜೆಗೆ ಅಮ್ಮನ ಚೆಕಪ್ಗೆ ಅಪಾಯಿಂಟ್ಮೆಂಟ್ ಇದೆ, ಇವತ್ತು ಬರುವುದು ಎಷ್ಟು ಹೊತ್ತಿಗೋ ಗೊತ್ತಿಲ್ಲ, ನೀನ್ ಸ್ವಲ್ಪ ಬೇಗ ಬಂದು ಕರೆದುಕೊಂಡು ಹೋಗ್ತೀಯಾ ಎಂದರು. ಖಂಡಿತ, ನೀವೇನು ಯೋಚನೆ ಮಾಡಬೇಡಿ ಎಂದು ವಿವರಗಳನ್ನು ಪಡೆದುಕೊಂಡೆ. ಅವರೊಡನೆ ನಾನು ಬೇಗನೆ ಹೊರಟೆ, ಬೇಗ ಬರಬಹುದು ಎಂದು. ಅಂದು ಎಲ್ಲ ಕೆಲಸಗಳನ್ನು ಮುಗಿಸಿಕೊಂಡು ಬಂದು ಅತ್ತೆಯನ್ನು ಚೆಕಪ್ಗೆ ಕರೆದುಕೊಂಡು ಹೋಗಿ ಬರುವ ವೇಳೆಗೆ ನನ್ನವ ಸಹ ಆಫೀಸ್ನಿಂದ ಬಂದಿದ್ದ.
ಬೇಗನೆ ನಾನು ಅತ್ತೆ ಸೇರಿ ರಾತ್ರಿ ಅಡುಗೆ ತಯಾರಿಸಿ ಊಟಕ್ಕೆ ಕುಳಿತಾಗ ಮಾವ, ಏನು ನಿನ್ನದು, ಇನ್ನೂ ಎಷ್ಟು ಕೆಲಸ ಇದೆ, ದಿನ ಹೀಗೆ ತಡ ಮಾಡಿದ್ರೆ ಹೇಗೆ ಎಂದರು. ನನ್ನವ, ಹಾಗೇನಿಲ್ಲಪ್ಪ, ಇನ್ನೆಲ್ಲ ಕೆಲಸಗಳು ಒಂದು ಹಂತಕ್ಕೆ ಬಂದಿದೆ, ನಾಳೆ ಏನೂ ಇಷ್ಟು ತಡವಾಗದು ಎಂದರು. ನನ್ನ ಮನ ಆಗಲೇ ಕುಣಿಯುತ್ತಿತ್ತು. ಹಾಗಾದರೆ ಅವರನ್ನು ಒಪ್ಪಿಸಿ ಅತ್ತೆ ಮಾವನನ್ನು ಒಪ್ಪಿಸುವಂತೆ ಹೇಳಿ ನಾಳೆ ಸಂಜೆ ಆಫೀಸ್ನಿಂದ ನೇರ ಅಮ್ಮನ ಮನೆಗೆ ಹೋಗಬೇಕು ಎಂಬ ಲೆಕ್ಕಾಚಾರಗಳಲ್ಲಿ ತೊಡಗಿದ್ದೆ. ಅಷ್ಟರಲ್ಲೇ ಅತ್ತೆ ನಗುತ್ತಾ, ನಾಳೆ ನೀವಿಬ್ಬರೂ ಬೇಗನೆ ಬರಲೇಬೇಕು ಎಂದರು. ನಾನು ನನ್ನವ ಮುಖ ಮುಖ ನೋಡಿಕೊಂಡು ಏಕೆ ಎಂಬಂತೆ ಪ್ರಶ್ನಿಸಿದೆವು. ಅತ್ತೆ ಮುಂದುವರೆದು, ನಾಳೆ ಪುಟ್ಟಿ ಬರ್ತಿದ್ದಾಳೆ ಎಂದರು. ನನ್ನವ, ಏನು ಮುದ್ದು ನಾಳೆ ಬರ್ತಿದ್ದಾಳಾ ಎಂದು ಸಂತೋಷದಿಂದ ಕೇಳಿದರು. ಮಾವ, ಹೂನಪ್ಪ, ಅಣ್ಣ ಅತ್ತಿಗೆನ ನೋಡೋಕೆ ಅಂತಾನೆ ಬರೋದು, ನಮ್ಮನ್ನೆಲ್ಲ ಅಲ್ಲ ಎಂದರು ನಗುತ್ತಾ. ಅಲ್ಲ ಅಲ್ಲ, ಅಮ್ಮನ ಕೈತುತ್ತು ತಿಂದು ತರ್ಲಿ ಮಾಡಿ ನನ್ನ ತಲೆಗೆ ಕಟ್ಟಿ ನನಗೆ ಬೈಯೋದಿಕ್ಕೆ ಅವಳು ಬರುವುದು, ಮುದ್ದು ಕೋತಿ ಎಂದರು. ಎಷ್ಟು ದಿನಕ್ಕೆ ಬರ್ತಿದ್ದಾಳೆ ಎಂದರೆ, ಭಾನುವಾರ ಸಂಜೆನೆ ಹೊಡ್ತಾಳಂತೆ ಎಂದರು ಅತ್ತೆ. ನಾನು ಸುಮ್ಮನೆ ಮುಗುಳ್ನಗುತ್ತಾ ಕೂತೆ. ಮಾತನಾಡಲು ಏನೂ ತೋಚಲಿಲ್ಲ. ಅಂದರೆ ಇನ್ನು 3 ದಿನವೂ ನಾನು ಮನೆಗೆ ಹೋಗಲು ಆಗುವುದಿಲ್ಲ, ಅಪ್ಪ ಅಮ್ಮನ ಕಾಣಲಾಗುವುದಿಲ್ಲ ಎಂದು ಅಳುವೇ ಬಂದಿತ್ತು. ಆದರೂ ಹೇಗೋ ಸವರಿಸಿಕೊಂಡು ಊಟ ಮುಗಿಸಿದೆ. ನನ್ನವ 2-3 ದಿನದ ಕೆಲಸದ ಒತ್ತಡದಿಂದ ತಲೆನೋವಿನ ನೆಪವೇಳೆ ಬೇಗನೆ ನಿದ್ರೆಗೆ ಜಾರಿದರು. ಆದರೆ ನನಗೆ ನಿದ್ರೆ ದೂರದ ಮಾತಾಗಿತ್ತು. ಫೋನಿನಲ್ಲಿ ಎಷ್ಟು ಮಾತನಾಡಿದರೂ ನೋಡುವ ಹಂಬಲ ಕಾಡುತ್ತಿತ್ತು. ನನ್ನ ಮನದ ತುಮುಲಗಳನ್ನು ಸಹ ಯಾರ ಬಳಿಯೂ ಹೇಳಿಕೊಳ್ಳಲಾಗದೆ ಮನ ಮತ್ತಷ್ಟು ಭಾರವಾಗಿತ್ತು. ಮುಂದೆ ಇವರಿಬ್ಬರ ಜೀವನ ಹೇಗೆ ಇರಲಿದೆ ಕಾಯ್ದು ನಿರೀಕ್ಷಿಸಿ. ಭಾಗ 3 ಮುಂದುವರಿಯುತ್ತದೆ. ಭಾಗ 3ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.